ವಿರಾಜಪೇಟೆಯ ಆರ್ಜಿ ಗ್ರಾಮದಲ್ಲಿ ಸುಮಾರು ವರ್ಷದ ಹಿಂದೆ ಸ್ವಂತ ಜಾಗ ಖರೀದಿ ಮಾಡಿ ಕೂಲಿ ಕೆಲಸ ಮಾಡಿಕೊಂಡು ತನ್ನ ಸ್ವಂತ ಜಾಗದಲ್ಲಿ ಟೆಂಟ್ ಕಟ್ಟಿಕೊಂಡು ಜೀವನ ಸಾಗಿಸ್ತಾ ಇದ್ದ ಬೆಟ್ಟ ಕುರುಬರ ಕಾಳ ಮತ್ತು ಪತ್ನಿ ಸುಮಾ, ಮಕ್ಕಳಾದ ಚಿಕ್ಕಣ್ಣ, ಮಣಿಕಂಠ, ಚಿಕ್ಕಮ್ಮ ಎಂಬ ಕುಟುಂಬದ ಸದಸ್ಯರು ಕೊಟ್ಟಿಗೆ ರೀತಿಯಲ್ಲಿ ಬದುಕುತ್ತಿದ್ದರು. ಇವರ ಮನೆಯ ದುಸ್ಥಿತಿಯನ್ನು ತಿಳಿದ ಸ್ಥಳೀಯ ನಿವಾಸಿ ಹಾಗೂ ತಾಲೂಕು ಪಂಚಾಯತ್ನ ಮಾಜಿ ಸದಸ್ಯರಾದ ಬಿಎಂ ಗಣೇಶ್ ಅವರು ತಮ್ಮ ಸ್ವಂತ ಹಣದಿಂದ ಸುಮಾರು 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ 4 ಕೊಠಡಿಗಳ ಒಂದು ಪುಟ್ಟ ಮನೆಯನ್ನ ಕಟ್ಟಿಸಿ ಅವರ ಕುಟುಂಬಕ್ಕೆ ಹಸ್ತಾಂತರ ಮಾಡಿದರು. ಈ ಸಂದರ್ಭ ಗಣೇಶ್ ಅವರ ಪತ್ನಿ ಸೇರಿದಂತೆ ಸ್ಥಳೀಯ ಅಭಿವೃದ್ಧಿ ಅಧಿಕಾರಿಗಳು ಆಗಮಿಸಿದ್ರು. ಕಾಳ ಅವರು ಗಣೇಶ್ ಅವರು ಮಾಡಿದ ಸಹಕಾರಕ್ಕೆ ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಈ ಮನೆಯ ಉದ್ಘಾಟನೆ ಮಾಡಿದ ನಂತರ ಆಗಮಿಸಿದ ಎಲ್ಲ ಗ್ರಾಮದ ಜನತೆಗೆ ಲಘು ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು.
ಪರವಾಗಿಲ್ಲ.
ಮಕ್ಕಳಿದ್ದಾರೆ ಇಬ್ಬರು, ಚಿಕ್ಕಣ್ಣ ಮತ್ತು ಮಣಿ ಅಂತ. ನಾವು ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಇದ್ದೀವಿ ಸರ್. ಜಾಗ ಇಲ್ಲಿ ಒಂಚೂರು ತಗೊಂಡು ಈ ಇದನ್ನು 5 ವರ್ಷ 6 ವರ್ಷ ಆಯಿತು, ಇದೇ ಗುಡಿಸಲಲ್ಲೇ ಇದ್ದೀವಿ. ಏನು ಸೌಕರ್ಯನಿಲ್ಲ, ಏನಿಲ್ಲ. ಎಷ್ಟು
ಮಂಡಲಕ್ಕೆ ಇನ್ನು ಹೊರಗಡೆ ಎಲ್ಲ ತುಂಬಾ ಹೋಗಿದ್ದೀವಿ ಸರ್. ಇದು ಓಪನ್ ಆಗಿಲ್ಲ ಅಂತ ಹೇಳ್ತಾರೆ. ಪಟ್ಟೆ ಮಾಡೋಕೆ ಹೋಗುತ್ತೆ. ಅಲ್ಲಿ ಒಬ್ರು ಕೇಳ್ಕೊಂಡು ಹೋಗಿದ್ದಾರೆ ಸಸಿ ಅಣ್ಣ ಅಂತ ಹೇಳಿ, ಅವರು ಓಟಿಗೆ ನಿಂತಿದ್ದಾರೆ ಅಲ್ಲ, ಅವರು ಕೇಳ್ಕೊಂಡು ಹೋದ್ರು, ಮಾಡಿ ಕೊಟ್ಟೆ ಕೊಡ್ತೀವಿ, ಮನೆ ಮಾಡ್ತೀವಿ ಅಂತ.
ಅವರು ಏನು ಆಗಲಿಲ್ಲ.
ಸದ್ದೇ ಇಲ್ಲ, ವಾಪಸ್ ಬಂದೇ ಇಲ್ಲ ಸರ್.
ಅಲ್ಲಿಂದ ನಾವು ಮತ್ತೆ ಇಲ್ಲಿ ಹತ್ತಿರದಲ್ಲಿ ಎಲ್ಲ ಸುಮಾರು ಜನ ಬಂದು ನೋಡ್ತಾರೆ, ಏನು ಮಾಡಿಕೊಡ್ಲಿಲ್ಲ ಇಷ್ಟು ದಿವಸ ಆಗಿ.
ಹೇಳ್ಕೊಂಡಿದ್ದು ಅಷ್ಟೇ. ನಾ ಅಣ್ಣನೇ ನೋಡಿ ಮೊದಲಿಂದ ನಾ ಅಣ್ಣನೇ ಸಹಾಯ ಮಾಡೋದು. ಅಲ್ಲಿ ದೀಪ ಹಾಕಿ ಕೊಟ್ರು, ಕಂಬ ದೀಪ ಕರೆಂಟ್ದು ಹಾಕಿ ಕೊಟ್ಟಿದ್ರು ಫಸ್ಟ್. ಅಣ್ಣನೇ ಹಾಕೊಟ್ಟಿದ್ದಲ್ಲದೆ ಯಾರು ನೋಡಕ.
ಅವರ ಹೆಸರು ಗಣೇಶನ್ ಅಂತ, ಅವರ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿ.
ಗಣೇಶ್
ಅವರು ಈಗ ಅವರ ಒಂದು ಮಾನ್ಯತೆಯಿಂದ ನಮ್ಮ ಕಷ್ಟ ನೋಡಿ
ಅಷ್ಟೇ. ಅವರಿಗೆ ದೇವರು ಒಳ್ಳೇದು ಕೊಡ್ಬೇಕು ಅವ್ರ ಕುಟುಂಬಕ್ಕೇನೆ ಸರ್. ಅಷ್ಟು ಉಪಕಾರ ಮಾಡಿದ್ದಾರೆ ಅವರು.
ಇದರಿಂದ ನೆಮ್ಮದಿಯಿಂದ ಇನ್ಮೇಲೆ ಬದುಕುವಂತ ನಾವು ಆಸೆ ಇಟ್ಟುಕೊಂಡಿದ್ದೀವಿ. ಅದೇ ಥರ ಅವರ ಮಾನ್ಯತೆ ಅವ್ರನ್ನ ನೋಡಿ ಇನ್ನೊಬ್ರು ಕಲಿಬೇಕು.
ಅದೇ ಸರ್.
ಮತ್ತು ಸ್ವಲ್ಪ ಜನ ಹೇಳ್ತಾರೆ ಅವರು ಏನು ಅವ್ರಿಗೆ ಉಪಕಾರಕ್ಕಾಗಿ ಇವರಿಗೆ ಒಂದು ಅದು ಕಟ್ಕೊಟ್ಟಿದ್ದಾರೆ, ಇದು ಕಟ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವ್ರು ಆ ಥರ ಮಾಡಲಿಲ್ಲ. ಆ ಥರ ಮಾಡೋದಾದರೆ ಹಂಗೆ ಯಾವ ಥರ ಮಾಡಿದ್ದಾರೆ.
ಅದೇ ಅವ್ರಿಗೆ ಬೇಡದ ಮಾತು ಹೇಳಿದ್ದಾರೆ, ಅದು ಇರಬಾರ್ದು ಸರ್. ಅವರಿಗೆ ಬೇಡದ ಮಾತೇ ಇರಬಾರ್ದು.
ಅವರ ಸಂಸಾರ ನೀವು ಚೆನ್ನಾಗಿರ್ಬೇಕು. ಯಾಕಂದರೆ ನಮ್ಮಂಥವ್ರನ್ನ ನೋಡಿ ಅವರ ಒಂದು ಉಪಕಾರ ಮಾಡಿಕೊಟ್ಟಿದ್ದಾರೆ. ಈ ಮಳೆಯಲ್ಲಿ ಗಾಳಿಯಲ್ಲಿ, ಈ ಗಾಳಿಯಲ್ಲಿ ಆರಿ ಹೋಗಿತ್ತು ಶೀಟೆಲ್ಲ, ಆಗ ಸಹ ಯಾರು ನೋಡಲಿಲ್ಲ.
ಆಗ ಅವರು ಟಾರ್ಪಾಲು ಸಮೇತ ಅವರೇ ಕೊಟ್ಟಿದ್ರು, ಗಣೇಶಣ್ಣನೇ ಕೊಟ್ಟಿದ್ರು.
ಅವರೇ ಅಕ್ಕಿ ಸಹ ಕೊಟ್ಟಿದ್ದಾರೆ, ಅವ್ರ ಕೈಯಲ್ಲಿ ಆಗಂತ ಮಾಡಿಕೊಟ್ಟಿದ್ದಾರೆ. ಈಗ ಒಂದು ಚೂರು ಅವರಿಂದಲೇ ನಮಗೆ ಆಗಿದ್ದು ಈಗ.
ಒಳ್ಳೇದಾಗಲಿ, ಸಂಸಾರ ಇದ್ರ ಮೇಲೆ ಚೆನ್ನಾಗಿರ್ಬೇಕು, ಎಲ್ಲರೂ ಆರೋಗ್ಯದಿಂದ ಇರ್ಬೇಕು.
ನಿಮ್ಮ ಕೈಯಲ್ಲಿ ಇಷ್ಟೇ.
ಅಲ್ಲ, ನಾನು ದಯವಿಟ್ಟು ನಾನು ಇಂಥದಕ್ಕೆಲ್ಲ ಇದು ಪಡೋದಿಲ್ಲ. ಬಟ್ ನೀವು ಇವತ್ತು ಕೊಡ್ತಾ ಇದ್ರೆ ನಾನು ಅದನ್ನ ಸ್ವೀಕಾರ ಮಾಡಲೇಬೇಕು, ತಗೊಳ್ಬೇಕು. ನಮಸ್ತೆ. ನಾನು ಇವತ್ತು ನಾಡಿನ ಸಮಸ್ತ ಜನರಿಗೆ ರಾಮ ಮಂದಿರದಲ್ಲಿ ನಮ್ಮ ರಾಮನ ವಿಗ್ರಹ ಪುನರ್ ಪ್ರತಿಷ್ಠಾಪನೆ ಆಯಿತು. ಅದರಿಂದ ಎಲ್ಲರಿಗೂ ನಾನು ಶುಭವನ್ನು ಕೋರುತ್ತಾ, ಇವತ್ತು ಇಲ್ಲಿ ನಮ್ಮ ಆರ್ಜಿ ಪಂಚಾಯಿತಿಯಲ್ಲಿ ಇರುವಂಥ ಕಾಳ, ಎರಡನೇ ಪೆರ್ಮಾಡಿಯಲ್ಲಿ ಕಾಳ ಅಂತೇಳಿ ಬೆಟ್ಟ ಕುರುಬ ಅಂತ ಹೇಳುವಂಥ ಒಂದು ಪಂಗಡಕ್ಕೆ ಸೇರಿದವರು. ಅವರು ಇಲ್ಲಿ ಜಾಗ ತೆಗೆದುಬಿಟ್ಟು ಸುಮಾರು 7 ವರ್ಷ ಆಗಿದೆ. ಈ ಜಾಗನ ಅವರು ಖರೀದಿ ಮಾಡಿ ತೆಗೆದಿದ್ದು. ತೆಗೆದುಬಿಟ್ಟು ಏನೋ ಅವರಿಗೆ ಮನೆ ಕಟ್ಟೋಕ್ಕಾಗಿಲ್ಲ. ಒಂದು ಸಣ್ಣ ಸೀಟ್ ಹಾಕ್ಕೊಂಡು ಹಿಂದ್ಗಡೆ ಟಾರ್ಪಲ್ ಹಾಕ್ಕೊಂಡಿದ್ದರು. ನಾನು ಮುಂದೆ ತಾಲೂಕ್ ಪಂಚಾಯತಿಯಲ್ಲಿದ್ದೆ. ತಾಲೂಕ್ ಪಂಚಾಯತಿಯಲ್ಲಿ ಇರಬೇಕಾದ್ರೆ, ಯಾಕೆಂದರೆ ಒಂದು ಮನೆಗೆ ಸರ್ಕಾರದಿಂದ ಯಾವುದೇ ಒಂದು ಅನುದಾನ ಕೊಡಬೇಕಾದ್ರೆ ಅದಕ್ಕೆ ಆಧಾರ ಇಲ್ಲದೆ ಕೊಡೋದಿಲ್ಲ. ಅದರಿಂದ ಯಾವುದೂ ಸರ್ಕಾರದಿಂದ ಮಾಡಲಿಕ್ಕಾಗಿಲ್ಲ. ಮತ್ತು ಆ ಟೈಮಲ್ಲಿ ನಮಗೆ ಇಲ್ಲಿ ಒಂದು ಆನೆ ಕಾಟ ಇದೆ ಅಂತ ಹೇಳುವಂಥ ಒಂದು ಇದು ಬಂತು. ಅದರಿಂದ ಒಂದು ಲೈಟ್, ಸೋಲಾರ್ ಲೈಟ್ನ ಹಾಕ್ಸಿಕೊಟ್ಟೆ. ಹಾಗೆ ನನಗೊಂದು, ಯಾಕೆಂತಾರೆ ನಾವು ಇದೇ ಥರ ಹುಟ್ಟಿ ಬೆಳೆದವರು, ನಾವು ಹುಲ್ಲು ಮನೆಯಲ್ಲೇ ಹುಟ್ಟುಬಿಟ್ಟು ಎಲ್ಲ ಬಂದವರು. ಇನ್ನು ಇವತ್ತೇನೋ ದೇವರು ನಮಗೆ ಕೊಟ್ಟಿದ್ದಾರೆ, ಹಾಗೆ ನಮಗೊಂದು ಆಯಿತು, ಪಾಪದವರು ಒಬ್ಬರಿದ್ದಾರೆ, ಏನೊಂದು ಮಾಡಬೇಕು ಅಂತ ಹೇಳೋ ಒಂದು ಉದ್ದೇಶದಿಂದ ನಾನು ಬಂದ್ಬಿಟ್ಟು ಇವ್ರನ್ನ ಹೇಳಿದೆ. ಹೇಳ್ಬಿಟ್ಟು ನೋಡ್ಬೇಕಾದ್ರೆ ಇದಕ್ಕೆ ಡಾಕ್ಯುಮೆಂಟ್ ಇತ್ತಿಲ್ಲ. ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳಿದ್ರೆ ನಾನು ಅದನ್ನು ಹೋಗ್ಬಿಟ್ಟು ನಾನು ವಿಲೇಜ್ ಅಕೌಂಟೆಂಟ್ ಹತ್ರ ಮಾತಾಡಿದೆ. ಯಾಕಂದರೆ ನಾನು ಮನೆ ಕಟ್ಟಿ ಕೊಡ್ತಾ ಇದ್ದೀನಿ, ಡಾಕ್ಯುಮೆಂಟ್ ಇಲ್ಲ ಏನು ಅಂತ. ಕಟ್ಟಿ ಕೊಡಿ, ನಾನು ನೆಕ್ಸ್ಟಿಗೆ ಬರುವಾಗ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ನಾನು ಇಲ್ಲಿ ಏನು ಮಾಡಿದೆ ಅಂತ ಇವ್ರಿಗೆ ಹೇಳ್ಬಿಟ್ಟು 2 ತಿಂಗಳಾಗಿದ್ದಷ್ಟೇ ಈ ಮನೆ ಶುರು ಮಾಡಿಬಿಟ್ಟು ಫೌಂಡೇಶನ್ಗೆ ಕುತ್ತಿ ಹಾಕಿ ಫೌಂಡೇಶನ್ ತೆಗೆದು ಕೆಲಸ ಶುರು ಮಾಡಬೇಕಾದ್ರೆ ನಮ್ಮ ಇಲ್ಲಿಯ ಒಂದು ಜನಪ್ರತಿನಿಧಿಗಳಲ್ಲ, ಒಂದು ಯಾವುದೋ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡವರು ಪಂಚಾಯತಿಗೆ ಹೋಗಿ ಅಬ್ಜೆಕ್ಷನ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಅಲ್ಲಿ ಅವರು ಇದು ಡಾಕ್ಯುಮೆಂಟ್ ಇಲ್ಲದೆ ಮನೆ ಕಟ್ತಾ ಇದ್ದಾರೆ, ನೀವು ಅದನ್ನು ನಿಲ್ಲಿಸಬೇಕು ಅಂತ. ಅದಕ್ಕೂ ನಾನು ಇದು ಮಾಡಿಲ್ಲ, ಯಾಕೆ ಕೇರ್ ಮಾಡಿಲ್ಲ. ಯಾಕಂದರೆ ನಾವು ಕಟ್ತಾ ಇರೋದು ಅವರ ಸ್ವಂತ ಜಾಗದಲ್ಲಿ ನಾವೊಂದು ಮನೆ ಕಟ್ಟಿ ಕೊಡ್ತಾ ಇದ್ವಿ. ಅವ್ರು ಇರಲಿ ಅಂತೇಳಿ ಮನೆ ಕಟ್ಟಿ ಕೊಟ್ಟುಬಿಟ್ಟು ಇವತ್ತು ಈ ಮನೆ ಈ ಹಂತಕ್ಕೆ ಬಂದಿದೆ. ಅದಕ್ಕೆ ಇವತ್ತು ನಾನು ಯಾಕೆ ಇದನ್ನು ಇನಾಗ್ರೇಷನ್ಗೆ ಇವರಿಗೆ ಒಪ್ಪಿಸಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಮಗೆ ಎಲ್ಲ ನಮ್ಮ ಇವತ್ತು ಹುಟ್ಟಿದಂಥ ನಮಗೆಲ್ಲ ಒಂದು ಒಳ್ಳೆಯ ಒಂದು ದಿವಸ. ಯಾಕಂದರೆ 500 ವರ್ಷದ ಇತಿಹಾಸನ ನಾವಿವತ್ತು ನಮ್ಮ ಕಣ್ಮುಂದೆ ತುಂಬಿಸ್ಕೊಳ್ತಾ ಇದ್ವಿ. ಅದೇ ರೀತಿ ಅದೇ ಇದರಲ್ಲಿ ನಾನು ಇವತ್ತು ಈ ಮನೆಯನ್ನು ಇವತ್ತು ಅವನಿಗೆ ಒಂದು ಹಸ್ತಾಂತರ ಮಾಡಿ ಕೊಡುವ ಅಂತ ಹೇಳುವ ಒಂದು ಉದ್ದೇಶದಲ್ಲಿ ಇವತ್ತು ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಅವರಿಗೆ ಈ ದಿವಸ ಶಾಶ್ವತವಾಗಿರ್ತದೆ, ಯಾವಾಗಾದ್ರೂ ಅವರ ಮಕ್ಕಳಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು. ಆದರೆ ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ. ನಾವು ಕೂಲಿ ಕೆಲಸದವರು ಅಂತ ಹೇಳಿದ್ರೆ ನಾವು ಮನೆಯಲ್ಲಿ ಕೂತರೆ ಯಾವುದು ಕೆಲಸನೂ ಆಗಲ್ಲ. ನಮ್ಮ ಮನೆಯಲ್ಲಿ ಇವತ್ತು ನಾಲ್ಕು ಜನ ಇದ್ದಾರೆ ಅಂತ ಹೇಳಿದ್ರೆ, ಇಬ್ಬರಾಳು, ನಾಲ್ಕು ಜನ ಕೆಲಸಕ್ಕೆ ಹೋಯ್ತು ಅಂತ ಹೇಳಿದ್ರೆ, ಇವತ್ತಿನ ಸಂಬಳದಲ್ಲಿ ಇಬ್ಬರಾಳದು ಸಂಬಳನ ಮನೆ ಕೆಲಸಕ್ಕೆ ಉಪಯೋಗಿಸ್ಕೊಂಡು ಇಬ್ಬರಾಳ ಸಂಬಳನ ಇಟ್ಟು ಅಂತ ಹೇಳಿದ್ರೆ ಇಂಥ ಮನೆ ಕಟ್ಟೋದು ದೊಡ್ಡ ವಿಚಾರ ಏನಲ್ಲ. ಅದಕ್ಕೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪಾಪ ಅಂತ ಹೇಳ್ಬಿಟ್ಟು ನೀವು ಯಾರೂ ನಾವು ನಮಗೇನಿಲ್ಲ, ಗತಿ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಇವತ್ತಿನ ಪರಿಸ್ಥಿತಿಯಲ್ಲಿ ಇಲ್ಲ. ಇವತ್ತು ಸರ್ಕಾರನೂ ಸಹಕಾರ ಮಾಡ್ತಾ ಉಂಟು, ಅದಕ್ಕೆ ಸರಿಯಾದ ಕೂಲಿನೂ ಸಿಗ್ತಾ ಉಂಟು. ಇವತ್ತು ಉದ್ಯೋಗ ಖಾತ್ರಿ ಉಂಟು, ಇನ್ನೊಂದುಂಟು, ಮತ್ತೊಂದುಂಟು, ಯಾವುದ್ರಲ್ಲಾದ್ರೂ ಸೇರಿಸ್ಕೊಂಡು ನಮಗೆ ಮಾಡ್ಕೊಳ್ಬೋದು. ಇನ್ನು ಮುಂದೆ ಆದರೂ ನೀವು ಚೆನ್ನಾಗಿ, ಯಾಕೆಂದರೆ ಇನ್ನೊಂದು ವಿಚಾರ ಅಂತಂದರೆ ಇದರಲ್ಲಿ ಇವರಿಗೆ ಒಂದು ಟಾಯ್ಲೆಟ್ ಇಲ್ಲ. ಆ ಟಾಯ್ಲೆಟ್ನ ವಿಷಯನೂ ಗ್ರಾಮ ಪಂಚಾಯತಿ ಅವರು ಇದ್ದಾರೆ, ಯಾಕೆಂದರೆ ಡಾಕ್ಯುಮೆಂಟ್ ಇಲ್ಲದೆ ಮಾಡೋಕ್ಕಾಗಲ್ಲ. ಆದರೂ ಇವರು ಸೇರಿದಂಥ ಜನಾಂಗ ಹೆಂಗಂತಂದ್ರೆ ಬೆಟ್ಟ ಕುರುಬರು ಅಂತ ಹೇಳ್ತಾರೆ. ಬೆಟ್ಟ ಕುರುಬರಿಗೆ ಇವತ್ತು ಏನಂತಾರೆ, ಇವರಿಗೆ ಕರೆಂಟ್ ಇಲ್ಲ. ಕರೆಂಟ್ ವಿಚಾರ ಏನಾಗಿದೆ ಅಂತಂದ್ರೆ ಅದನ್ನು ನಾನು ಕೊಟ್ಟಿದ್ದೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾಳೆ ಬಂದು ಕಂಬ ಹಾಕಿ ಕರೆಂಟ್ ಕೊಡಬೇಕಾದ್ರೆ ಇಲ್ಲಿದ್ದ ಪುಡಾರಿಗಳು ಹೇಳ್ತಾರೆ ನಾವು ಮಾಡಿಸಿದ್ದು ಅಂತ. ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಬಂದಿದೆ, ಇವರ ಹೆಸರು ಸೇರಿಸಿದ್ದಾರೆ, ಮೊನ್ನೆ ತಾನೇ ಎಲ್ಲ ಡಾಕ್ಯುಮೆಂಟ್ ತಗೊಂಡೋಗಿದ್ದಾರೆ. ಅದು ಈಗ ಒಂದು ತಿಂಗಳೊಳಗೆ ಅದು ಹಾಕಿ ಮಾಡಿ ಕೊಡ್ತಾರೆ. ಅದು ಮಾಡಿಲ್ಲ ಅಂತಂದ್ರೆ ನಾವೇ ಅದನ್ನು ಕರೆಕ್ಟ್ ಮಾಡಿ ಕೊಡುವಂಥ ಇದರಲ್ಲಿ ನಾವು ಮಾಡಿಕೊಡ್ತೀವಿ. ಅದಕ್ಕೆ.